ಒಂದು ಬಹಳ ಪ್ರಮುಖವಾದಂಥ ಒಂದು ಅರ್ಹತಾ ಪರೀಕ್ಷೆಯ ಬಗ್ಗೆ ಒಂದಷ್ಟು ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ನಿಮಗೆ ಕೊಡಲೇಬೇಕಿತ್ತು. ಹಾಗಾಗಿ ಈ ವಿಡಿಯೋ ಮುಖಾಂತರವಾಗಿ ಒಂದು ಕಡೆಯಿಂದ ಎಲ್ಲವನ್ನ ನಿಮಗೆ ಹೇಳೋ ಪ್ರಯತ್ನ ಮಾಡ್ತೀನಿ. ಸೊ UGC-NET ಪರೀಕ್ಷೆ ಅಂತಕ್ಕಂಥದ್ದು it is very important examination ಇದು. ಅಂದರೆ ಯಾರೆಲ್ಲ ಸಹಾಯಕ ಪ್ರಾಧ್ಯಾಪಕರಾಗಬೇಕು ಅಂತ ಅಂದ್ಕೊಂಡಿರ್ತಾರೋ ಅವರೆಲ್ಲ I think ಈ ಒಂದು ಅರ್ಹತಾ ಪರೀಕ್ಷೆಯಲ್ಲಿ ಅರ್ಹತೆಯನ್ನು ಪಡ್ಕೊಂಡ್ರೆ ಅವರು ಸಹಾಯಕ ಪ್ರಾಧ್ಯಾಪಕರಾಗಲಿಕ್ಕೆ ಅವಕಾಶ ಇದ್ದೇ ಇರುತ್ತೆ. ಈ ಅರ್ಹತಾ ಪರೀಕ್ಷೆ ಹೇಗಿರುತ್ತೆ, ಇದರ ಒಂದು ಪರೀಕ್ಷಾ ಮಾದರಿ ಹೇಗಿರುತ್ತೆ, ಸಬ್ಜೆಕ್ಟ್ಸ್ ಎಲ್ಲ ಹೇಗಿರುತ್ತೆ, ಸೊ ಎಷ್ಟು ಅಂಕಗಳಿಗೆ ಈ ಒಂದು ಎಕ್ಸಾಮ್ ಕಂಡಕ್ಟ್ ಆಗುತ್ತೆ, ಎಲ್ಲವನ್ನ ಕ್ವಿಕ್ಕಾಗಿ ಈ ವಿಡಿಯೋ ಮುಖಾಂತರವಾಗಿ ಸೊ ಒಂದು ಕಡೆಯಿಂದ ನೋಡೋ ಪ್ರಯತ್ನ ಮಾಡೋಣ ಇಲ್ಲಿ. ಸೊ ಪ್ರತಿಯೊಂದನ್ನು ಮಾರ್ಕ್ ಮಾಡ್ತಾ ಮಾಡ್ತಾ ನೋಡಿ ಇಲ್ಲಿ ನೋಡಿ ಭಾಳ ಪ್ರಮುಖವಾದಂಥ ಸ್ಟೇಟ್ಮೆಂಟ್ಸ್ ಏನಿದೆ ನಾನೇ ಅಂಡರ್ಲೈನ್ ಮಾಡಿಬಿಡ್ತೀನಿ. UGC-NET ಪರೀಕ್ಷೆಗೆ ಸಿದ್ಧರಾಗಿ ಅಂತ. ಸೊ ಯಾವಾಗ ನೋಟಿಫಿಕೇಷನ್ ಆಗುತ್ತೆ, ನಿಮಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಟೈಮ್ ಯಾವಾಗ ಆರಂಭ ಆಗುತ್ತೆ ಎಲ್ಲವನ್ನು ಹೇಳ್ತಾ ಹೋಗ್ತೀನಿ ನಾನು. ಸೊ UGC-NET ಪರೀಕ್ಷೆಗೆ ಸಿದ್ಧರಾಗಿ ಅಂತ ಇದೆ. ಜೂನ್ನಲ್ಲಿ ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ಜೂನ್ನಲ್ಲಿ ಮೊದಲ ಸೆಷನ್ ಪರೀಕ್ಷೆ ಸಂಭವ ಅಂತ. ಅಂದರೆ ಎರಡು ಸೆಷನ್ ಬರುತ್ತೆ NET ಎಕ್ಸಾಮಲ್ಲಿ, first session and second session ಅಂತ. ಅಂದರೆ ಸುಮಾರು ನಂಬರ್ ಆಫ್ ಸಬ್ಜೆಕ್ಟ್ಗೆ ಒಂದೊಂದು ಎಕ್ಸಾಮಿನೇಷನ್ ಕಂಡಕ್ಟ್ ಆಗುವಂಥದ್ದು, ಅಂದರೆ ಹಲವಾರು ವಿಷಯಗಳಿರುತ್ತೆ ಇದು. ಸಹಾಯಕ ಪ್ರಾಧ್ಯಾಪಕರಾಗಲು ಸುವರ್ಣ ಅವಕಾಶ ಅಂತ ಇದೆ. ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅಂತ. ಸೊ ಈ ಒಂದು ಎಕ್ಸಾಮನ್ನು ಕಂಡಕ್ಟ್ ಮಾಡೋದು NTA ಅಂತ ಇಂಗ್ಲೀಷಲ್ಲಿ ಇದನ್ನು, that is National Testing Agency ಅಂತ. ವಾರ್ಷಿಕ ವೇಳಾಪಟ್ಟಿ ಪ್ರಕಾರ ಈ ವರ್ಷದ ಮೊದಲ session UGC-NET University Grant Commission National Eligibility Test ಅಂತ ಕರೀತಾರೆ. ಸೊ NTA NET ಅಂತಲೇ ಕರೆಯುವಂಥದ್ದನ್ನು UGC-NET ಅಂತಲೂ ಕೂಡ ಅದಕ್ಕೆ ಹೇಳ್ತಾರೆ. University Grant Commission that is National Eligibility Test ಅಂತ. ಯಾಕೆಂದರೆ ಸ್ಟೇಟ್ TET ಬಂದರೆ ರಾಜ್ಯ ಮಟ್ಟದ ಅರ್ಹತಾ ಪರೀಕ್ಷೆ, ಅದು ಸ್ಟೇಟ್ ಒಳಗಡೆ ನಡೆಯೋದು. ಇದು ಬಂದು ರಾಷ್ಟ್ರೀಯ ಮಟ್ಟದ ಒಂದು ಅರ್ಹತಾ ಪರೀಕ್ಷೆ ಅದು, ಅಂದರೆ that is central level ಮಾಡ್ತಕ್ಕಂಥ ಒಂದು ಎಕ್ಸಾಮಿನೇಷನ್ ಇದು. ಈ ಪರೀಕ್ಷೆಯನ್ನು ಜೂನ್ ತಿಂಗಳಲ್ಲಿ ನಡೆಸಲಿದೆ ಅಂತ ಹೇಳಿದ್ದಾರೆ. ಈ ಏಪ್ರಿಲ್ ಮೊದಲೆರಡು ವಾರದ ಒಳಗೆ UGC-NET June session 2024ರ ಅಧಿಸೂಚನೆ ಬಿಡುಗಡೆ ಮಾಡಲಿದೆ ಅಂತ ಇದೆ. ಸೊ ದಯಮಾಡಿ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ, ಒಂದು ಅವೇರ್ನೆಸ್ ಇರಲಿ ಅಂತ ನಿಮಗೆ, ಸೊ ಒಂದು ಅರಿವಿರಲಿ ಅಂತ. ಈಗ ತುಂಬ ಜನ ಎವ್ರಿ ಇಯರು ಈ NET ಎಕ್ಸಾಮನ್ನು ತಗೊಂಡು ಭಾಳ ಕಷ್ಟಪಟ್ಟು ಎಫರ್ಟ್ ಹಾಕಿ ಸೊ ಹೊರಗಡೆ ಬರ್ತಾ ಇರ್ತಾರೆ ತೆರಗಡೆಯಾಗಿ. ಹಾಗಾಗಿ ಅಂದರೆ ಈ ವರ್ಷದ ಮೊದಲನೇ ಸೆಷನ್ ಏನಿದೆ ಇದು ಜೂನ್ನಲ್ಲಿ ಆರಂಭ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಪ್ರಾಬಬ್ಲಿ ಜೂನ್ ತಿಂಗಳಲ್ಲಿ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಮಾರ್ಚ್ ಅಂತ್ಯದೊಳಗೆ ಅಥವಾ ಏಪ್ರಿಲ್ ಮೊದಲೆರಡು ವಾರದ ಒಳಗೆ, ಸೊ ಮಾರ್ಚ್ ಎಂಡ್ ಅಂದರೆ ಆಲ್ಮೋಸ್ಟ್ ನಾವು ಎಂಡಿಗೆ ಬಂದ್ಬಿಡ್ತೀವಿ ಈಗ. ಸೊ ಈ ಮಾರ್ಚ್ ಎಂಡಲ್ಲಿ ನೋಟಿಫಿಕೇಶನ್ ಆಗಲಿಲ್ಲ ಅಂದರೆ ಏಪ್ರಿಲ್ ಫಸ್ಟ್ ವೀಕಲ್ಲಿ, ಸೊ ಅಥವಾ ಸೆಕೆಂಡ್ ವೀಕ್ ಅಷ್ಟೊತ್ತು ಒಳಗಡೆ ಎಲ್ಲ ಅದು ನೋಟಿಫಿಕೇಶನ್ ಮಾಡ್ತಾರೆ ಅಂತ ಹೇಳಿದರೆ ಅಫಿಷಿಯಲ್ ನೋಟಿಫಿಕೇಷನ್ನ. ಸಹಾಯಕ ಪ್ರಾಧ್ಯಾಪಕ ಹುದ್ದೆಗಳಿಗೆ ಜೂನಿಯರ್ ರಿಸರ್ಚ್ ಫೆಲೋಶಿಪ್ಗೆ ಅರ್ಹತೆ ಪಡೆಯಲು ಬಯಸುವ ಅಭ್ಯರ್ಥಿಗಳು NET national eligibility test ಅನ್ನು ಬರೆಯಲು ಸಕಲ ಸಿದ್ಧತೆ ನಡೆದುಕೊಳ್ಬೋದು ಅಂತ. ನೋಡಿ ಯಾರೆಲ್ಲ ಸೊ NET exam ಬರೀಬೋದು ಅಂದ್ರೆ that is ಅಂದರೆ ಏನಾಗಲಿಕ್ಕೆ NET exam ಬರೀತಾರೆ ಅಂತ ಇದನ್ನು ಅಷ್ಟೇ. ಒಂದು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಲಿಕ್ಕೆ ಜೂನಿಯರ್ ರಿಸರ್ಚ್ ಫೆಲೋಶಿಪ್ಗೆ ಅರ್ಹತೆ ಪಡಿಬೇಕು ಅಂದರೆ ಸೊ ಈ NETಯನ್ನು ಪಾಸ್ ಮಾಡ್ಕೊಳ್ಳೇಬೇಕಾಗುತ್ತೆ. ನೋಡಿ ಇಲ್ಲಿ ಪರೀಕ್ಷಾ ಕೇಂದ್ರವನ್ನು ಹೇಗೆ ಆಯ್ಕೆ ಮಾಡ್ಕೋಬೇಕು ಅಂತ ನೋಡಿ, ಬಲಭಾಗದಲ್ಲಿದೆ, ರೈಟ್ ಸೈಡಲ್ಲಿ ಮಾರ್ಕ್ ಮಾಡ್ತೀನಿ ಪರೀಕ್ಷಾ ಕೇಂದ್ರದ ಆಯ್ಕೆ ಹೇಗೆ ಅಂತ. ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ನೋಟಿಫಿಕೇಶನ್ ಬಿಟ್ಟಂತ ನಂತರದಲ್ಲಿ 4 ಪರೀಕ್ಷಾ ಕೇಂದ್ರವನ್ನು ಆಯ್ಕೆ ಮಾಡ್ಕೊಳ್ಬೋದು. ಅಂದರೆ 4 ಎಕ್ಸಾಮಿನೇಷನ್ ಸೆಂಟರ್ಸ್ನ ನಿಮಗೆ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ತಮ್ಮ ಆದ್ಯತೆಯ ಮೇರೆಗೆ ಪರೀಕ್ಷಾ ಕೇಂದ್ರ ಆಯ್ಕೆಯನ್ನು ಮಾಡ್ಬೋದು ಅಂತ. ಪ್ರಯಾರಿಟಿ ಬೇಸಲ್ಲಿ ಫಸ್ಟ್ ಯಾವ್ದು ತಗೊಳ್ತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಂದರೆ 4 ಫಸ್ಟು ತುಂಬ ಹತ್ರ ಚೂಸ್ ಮಾಡ್ಕೊತೀರಾ, ನೆಕ್ಸ್ಟು ಅದಕ್ಕಿಂತ ದೂರ ಇರುವಂಥದ್ದು, ನೆಕ್ಸ್ಟು ಅದಕ್ಕಿಂತ ದೂರ ಇರುವಂಥದ್ದು, ಸೊ ನೆಕ್ಸ್ಟು ಅದಕ್ಕಿಂತ ಇನ್ನಷ್ಟು ದೂರ ಇರುವಂಥ ಎಕ್ಸಾಮಿನೇಷನ್ ಸೆಂಟರ್ಸ್ನ ಚೂಸ್ ಮಾಡ್ತಾರೆ. ಸೊ ಇದೇ ಒಂದು ಆರ್ಡರ್ ವೈಸಲ್ಲಿ ಎಲ್ಲರೂ ಮಾಡುವಂಥದ್ದು. ಅಂದರೆ ಯಾರ್ಯಾರು ಅವ್ರು ವಾಸ ಮಾಡ್ತಕ್ಕಂಥ ನಿಯರೆಸ್ಟ್ ಡಿಸ್ಟ್ರಿಕ್ಸಲ್ಲಿ ಚೂಸ್ ಮಾಡ್ತಾ ಇರ್ತಾರೆ ಯೂಶಲಿ ಎಲ್ಲ. ಸೊ ಆ ರೀತಿಯಲ್ಲಿ 4 ಒಂದು ಎಕ್ಸಾಮಿನೇಷನ್ ಸೆಂಟರ್ಸ್ನ ಆಯ್ಕೆ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಇನ್ನು ಅಪ್ಲಿಕೇಶನ್ ಹಾಕಲಿಕ್ಕೆ ನಿಮಗೆ ಬೇಕಾದಂಥ ದಾಖಲೆಗಳು ಕೊಟ್ಟಿದ್ದಾರೆ ಇಲ್ಲಿ ನೋಡಿ. ಇಲ್ಲಿ ಜನ್ಮ ದಿನಾಂಕ, ಫೋಟೋ, ಸಹಿಯ ಸ್ಕ್ಯಾನ್ ಕಾಪಿ, ಸ್ನಾತಕೋತ್ತರ ಪದವಿಗೆ ಸಂಬಂಧಪಟ್ಟಂಥ ಮಾಹಿತಿ ಮತ್ತು ಆಧಾರ್ ಕಾರ್ಡ್ ಅಂತಿದೆ. ಇವೆಲ್ಲ ಮೇ ಬಿ ಸ್ಕ್ಯಾನ್ ಮಾಡ್ತಾರೆ. ಇವೆಲ್ಲ ನಿಮ್ಮ ಏನು ಎಜುಕೇಷನ್ ಕ್ವಾಲಿಫಿಕೇಷನ್ ಡಾಕ್ಯುಮೆಂಟ್ಸ್ ಅಂತ ಇರುತ್ತೆ, ಅವೆಲ್ಲವನ್ನು ಕ್ಯಾರಿ ಮಾಡಬೇಕಾಗುತ್ತೆ ನೀವು ಸೈಬರ್ ಸೆಂಟರ್ಸ್ಗೆ ಅಪ್ಲಿಕೇಶನ್ ಹಾಕಬೇಕಾದ್ರೆ. ಅಲ್ಲಿ ಏನು ಇನ್ಫಾರ್ಮೇಷನ್ಸ್ ಕೇಳ್ತಾರೆ ಅದನ್ನು ಹೇಳ್ತಾ ಹೋಗಿ ಅಷ್ಟೇ, ಸಿಂಪಲ್. ಸೊ ನೆಕ್ಸ್ಟು NET ಪರೀಕ್ಷೆಗೆ ಅರ್ಜಿ ಹಾಕಲಿಕ್ಕೆ ಬೇಕಾದಂಥ ಅರ್ಹತೆಗಳು. So what are all the qualifications, ಏನು ಅರ್ಹತೆ ಬೇಕು ಅಂತ ಅಪ್ಲಿಕೇಶನ್ ಹಾಕಬೇಕಾದ್ರೆ, ಸಾಮಾನ್ಯ ವರ್ಗ ಅಥವಾ ಮೀಸಲಾತಿಗೆ ಒಳಪಡದ ಅಭ್ಯರ್ಥಿಗಳು ಯಾವುದೇ ಸ್ನಾತಕೋತ್ತರ ಪದವಿಯಲ್ಲಿ, ಸಾಮಾನ್ಯ ವರ್ಗ ಮತ್ತು ಮೀಸಲಾತಿಗೆ ಒಳಪಡದ ರಿಸರ್ವೇಷನ್ಸ್ ಕೋಟಾಗೆ ಬರೆದಿರತಕ್ಕಂಥ ಅಭ್ಯರ್ಥಿಗಳು ಸ್ನಾತಕೋತ್ತರ ಪದವಿಯಲ್ಲಿ 55% ಅಂಕಗಳೊಂದಿಗೆ ಉತ್ತೀರ್ಣರಾಗಿರಬೇಕು. ಮಿನಿಮಮ್ ಕ್ವಾಲಿಫಿಕೇಷನ್ ಮಾಡಿದ್ರೆ ಅಂದರೆ 55% ಸ್ಕೋರ್ ಮಾಡಿರಬೇಕಲ್ಲಿ. ಹಾಗೆಯೇ OBC ಅಭ್ಯರ್ಥಿಗಳು, ಆರ್ಥಿಕವಾಗಿ ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳು, SC, ST, PWD ಅಭ್ಯರ್ಥಿಗಳು ಯಾವುದೇ ಸ್ನಾತಕೋತ್ತರ ಪದವಿಯಲ್ಲಿ 50% ಅಂಕಗಳೊಂದಿಗೆ ಉತ್ತೀರ್ಣರಾಗಿರಬೇಕು. ಅಂದರೆ ಯಾರು ರಿಸರ್ವೇಷನ್ಸ್ ಕೋಟಾಗೆ ಬರ್ತಾರೆ ಹಿಂದುಳಿದವರು, ಸೊ ಅವರೆಲ್ಲ 50% ಹೇಳಿದರೆ, ಯಾರು ಸಾಮಾನ್ಯ ವರ್ಗ ಮತ್ತು ಮೀಸಲಾತಿಗೆ ಒಳ ಪಡೆದಿರ್ತಕ್ಕಂಥ ಅಭ್ಯರ್ಥಿಗಳಿಗೆ 55 ಹೇಳಿದ್ದಾರೆ ಇಲ್ಲಿ. ಸೊ ನೆಕ್ಸ್ಟು ಎಕ್ಸಾಮಿನೇಷನ್ ಪ್ಯಾಟರ್ನ್ ಹೆಂಗಿರುತ್ತೆ ಅಂತ ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ ನಾನು ಒಂದು ಪರೀಕ್ಷೆಯ ಮಾದರಿಯನ್ನು. ಸೊ CBT model examination ಅಂದರೆ ಯಾವುದೇ ಆಫ್ಲೈನ್ ಮೋಡಲ್ಲಿ ಎಕ್ಸಾಮ್ ಕಂಡಕ್ಟ್ ಆಗಲ್ಲ ಇದು. CBT mode, that is a computer based test ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಸೊ ಆನ್ಲೈನ್ ಎಕ್ಸಾಮಿನೇಷನ್ ಇದು. ಸೊ NET ಪರೀಕ್ಷೆಯನ್ನು 300 ಅಂಕಗಳಿಗೆ ನಡೆಸಲಾಗುತ್ತೆ ಅಂತ, 300 ಮಾರ್ಕ್ಸ್ ಇರುತ್ತೆ. ಸಾಮಾನ್ಯ ಪ್ರಶ್ನೆ ಪತ್ರಿಕೆ ಪೇಪರ್ 1, ಇದು ಎಲ್ಲ ಅಭ್ಯರ್ಥಿಗಳಿಗೂ ಕಾಮನ್ ಆಗಿರುತ್ತೆ. ಸೊ ಕಂಪಲ್ಸರಿ ಪೇಪರ್ ಇದು. 100 ಅಂಕಗಳ 50 ಪ್ರಶ್ನೆಯನ್ನು ಒಳಗೊಂಡಿರುತ್ತೆ ಅಂತ. 100 ಅಂಕಗಳ 50 ಪ್ರಶ್ನೆ ಅಂದರೆ ಏನು? ಸೊ ಒಂದು ಮಾರ್ಕ್ಸು ಡಬಲ್ ಆಗುತ್ತೆ ಅಂತ. 50 ಇಂಟು 2 ಮಾಡ್ಕೊಳ್ಳಿ. ಸೊ 50 ಇಂಟು 2 ಎಷ್ಟಾಗುತ್ತೆ? 100 ಆಗುತ್ತೆ. ಒಂದು ಸರಿ ಉತ್ತರಕ್ಕೆ and you will get 2 marks ಅಂತ ಅರ್ಥ ಮಾಡ್ಕೊಳ್ಳಿ. 100 ಅಂಕಗಳ 50 ಪ್ರಶ್ನೆ ಅಂದರೆ ಒಂದು ಮಾರ್ಕ್ಸು ಸರಿಯಾದರೆ, ಒಂದು ಉತ್ತರವನ್ನು ಸರಿಯಾಗಿ ನೀವು ಆಯ್ಕೆ ಮಾಡಿದ್ರೆ ನಿಮಗೆ you will get 2 marks ಅಂತ ಅದು. ಸೊ ಪತ್ರಿಕೆ 2 ಸಬ್ಜೆಕ್ಟಿವ್ ಪೇಪರ್ ಇರುತ್ತೆ, ಸೆಕೆಂಡ್ ಪೇಪರು. ಸೊ ಅದು ಬಂದ್ಬಿಟ್ಟು 200 ಅಂಕಗಳ 100 ಪ್ರಶ್ನೆ. ಸೊ 100 ಇಂಟು 2 ಎಷ್ಟಾಗುತ್ತೆ? 200 ಆಗುತ್ತೆ. ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಬೇಕು ಅಂತ ಇದೆ. ಸೊ ಒಟ್ಟು 3 ಗಂಟೆ ಸಮಯ CBT ಪರೀಕ್ಷೆ ಇರುತ್ತದೆ. 3 ಗಂಟೆ ಅವಧಿಯಲ್ಲಿ ಅಭ್ಯರ್ಥಿಯು ಎರಡೂ ಪತ್ರಿಕೆಗಳಲ್ಲಿ ಯಾವ ಪ್ರಶ್ನೆ ಪತ್ರಿಕೆಯನ್ನು ಬೇಕಾದರೂ ಮೊದಲು ಅಟೆಂಡ್ ಮಾಡ್ಬೋದು. ಅಂದರೆ ಫಸ್ಟು ನೀವು ಜನರಲ್ ಪೇಪರ್ ಆದರೂ ಮಾಡ್ಕೊಳ್ಬೋದು ಅಥವಾ ಸಬ್ಜೆಕ್ಟಿವ್ ಪೇಪರ್ ಆದರೂ ಮಾಡ್ಕೊಳ್ಬೋದು. The decision left you ಅಂತ. ಸೊ ನೆಕ್ಸ್ಟು NET ಪರೀಕ್ಷೆ ಇಂಗ್ಲೀಷ್ ಮತ್ತು ಹಿಂದಿ ಭಾಷೆಗಳಲ್ಲಿ. So main language NET examination ನಡೆಯುವಂಥದ್ದು ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ. ಎಕ್ಸೆಪ್ಟ್ ಕನ್ನಡ ಪತ್ರಿಕೆಯನ್ನು ಹೊರತುಪಡಿಸಿ ಎಲ್ಲವೂ ಕೂಡ ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಇದ್ದೇ ಇರುತ್ತೆ ಇದು. ಸೊ ಅದನ್ನು ಬಿಟ್ಟರೆ ಭಾಷಾ ವಿಷಯ ಹೊರತುಪಡಿಸಿ, ನಾನು ಹೇಳದ್ನಲ್ಲ, ಎಕ್ಸೆಪ್ಟ್ ಭಾಷಾ ವಿಷಯ ಬಿಡಿ. ಈಗ ನಿಮಗೆ ಈಗ ಕನ್ನಡದ ಅಭ್ಯರ್ಥಿಗಳು ಕನ್ನಡ NET ಎಕ್ಸಾಮನ್ನು ಪಾಸ್ ಮಾಡ್ಕೊಳ್ಬೇಕು ಅಂದರೆ ಅದು ಕನ್ನಡ ಪತ್ರಿಕೆ ಒಂದು ಕನ್ನಡದಲ್ಲೇ ಇರುತ್ತೆ. ಅದನ್ನು ಎಕ್ಸೆಪ್ಟ್ that ಅದನ್ನು ಬಿಟ್ಟು ಉಳಿದೆಲ್ಲವೂ ಕೂಡ ಇಂಗ್ಲೀಷ್ ಮತ್ತು ಹಿಂದಿಯಲ್ಲೇ ಇರುತ್ತೆ ಅದು. ಇನ್ನು ಇಷ್ಟೆಲ್ಲ ಹೇಳಿದ ಮೇಲೆ ಅಪ್ಲಿಕೇಶನ್ ಫೀಸ್ ನಿಮ್ಗೆ ಹೇಳಬೇಕಲ್ಲ. ಸಾಮಾನ್ಯ ವರ್ಗ ಮೀಸಲಾತಿಗೆ ಒಳಪಡದ ಅಭ್ಯರ್ಥಿಗಳಿಗೆ 1150 ಇರುತ್ತೆ. ಇನ್ನು EWS ಮತ್ತು ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳಿಗೆ 600 ರೂಪಾಯಿ ಇರುತ್ತೆ. SC, ST, PWD, transgender ಅಭ್ಯರ್ಥಿಗಳಿಗೆ 325 ಶುಲ್ಕ ನಿಗದಿಪಡಿಸಲಾಗಿದೆ ಅಂತ ಇದೆ. ಸೊ ಜೂನ್ ಸೆಷನ್ನ ಸಂಭಾವ್ಯ ವೇಳಾಪಟ್ಟಿ ಅಂತ ಅಂದರೆ ಯಾವಾಗ ಬಿಡ್ಬೋದು ಸಂಭಾವ್ಯ ಅಂದರೆ that is ಅನ್ ಅಕ್ಯುರೇಟಾಗಿ ಹೇಳಿರತಕ್ಕಂಥ ಇನ್ಫಾರ್ಮೇಷನ್ ಅಲ್ಲ, ಸಂಭಾವ್ಯ ಈ ಡೇಟಲ್ಲಿ ಬರ್ಬೋದು ಅಂತ. ಅಧಿಸೂಚನೆ ಆಗ್ತಕ್ಕಂಥ ಡೇಟ್ ಬಂದು ಮಾರ್ಚ್ ಕೊನೆಯ ವಾರ ಅಥವಾ ಏಪ್ರಿಲ್ ಮೊದಲನೇ ವಾರ ಅಂತ ಹೇಳಿದ್ದಾರೆ. ಇನ್ನು ಅರ್ಜಿ ಹಾಕಲಿಕ್ಕೆ ಆರಂಭ ಬಂದು ಏಪ್ರಿಲ್ ಸೆಕೆಂಡ್ ವೀಕ್ ಅಂತ ಹೇಳಿದ್ದಾರೆ. ಎಕ್ಸಾಮ್ ಡೇಟ್ ಬಂದು ಜೂನ್ 10 ಅಲ್ಲಿಂದ 21ರ ತನಕ ನಡೀತಿದೆ ಅಂತ ಹೇಳಿದ್ದಾರೆ. ಇನ್ನು ಪರೀಕ್ಷಾ ಫಲಿತಾಂಶ ಜುಲೈ 2024 ಅಂತ ಹೇಳಿದರೆ. ಸೊ ಆಲ್ಮೋಸ್ಟ್ ನಿಮಗೆಲ್ಲವೂ ಕೂಡ ಸೊ ರಾಷ್ಟ್ರೀಯ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟಾಗಿ ಒಂದಷ್ಟು ಬಹಳ ಪ್ರಮುಖವಾದ ವಿಷಯಗಳನ್ನು ನೀವು ಈಗ ತಿಳ್ಕೊಂಡ್ರಿ ಅಂತ ಭಾವಿಸ್ತಾ ಈ ವಿಡಿಯೋ ಸೆಷನಲ್ಲಿ ಮುಗಿಸ್ತಾ ಇದ್ದೀನಿ. ಸೊ ಇದೇ ರೀತಿಯ ವಿಡಿಯೋ ಸೆಷನ್ನ ಇನ್ಫೋಸ್ ನಿಮಗೆ ಅಗತ್ಯ ಇದ್ದರೆ ದಯಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಭಾಳ ಪ್ರಮುಖವಾಗಿ ಮುಂದೆ TET examination ಬರ್ತಾ ಇದೆ. ಈಗ ಎಲ್ಲ ರೀತಿಯ ವಿಡಿಯೋ ಸೆಷನ್ಸ್ ಅಪ್ಡೇಟ್ ಆಗ್ತಾ ಇದೆ ನಮ್ಮ ಫೇಸ್ಬುಕ್ ಪೇಜಲ್ಲಿ, ಅಲ್ಲೂ ಕೂಡ ನೀವು ಫಾಲೋ ಅಪ್ ಮಾಡ್ಬೋದು. ಡಿಸ್ಕ್ರಿಪ್ಷನ್ನಲ್ಲಿ ನಿಮಗೆ ನಮ್ಮ ಫೇಸ್ಬುಕ್ ಪೇಜ್ ಲಿಂಕ್ ಇರುತ್ತೆ, ನೀವು ಕ್ಲಿಕ್ ಮಾಡಿ ಫಾಲೋ ಮಾಡಿ. And you will get all the TET previous year question paper analysis, ಆಯಿತಾ? So thank you so much for watching this video till now.